ಪುಟ್ಟರಾಜಣ್ಣರವರು, ಜಿ.ಟಿ. ದೇವೇಗೌಡರು, ಮಂಜೇಗೌಡರು, ನಾವೆಲ್ಲರೂ ನಾವು ಮೊದಲೇ ಹೇಳ್ತಿದ್ದೋ ನಮಗೆ. ಅವರು ರೆಸ್ಕ್ಯೂ ಮಾಡಿರ್ತಕ್ಕಂಥದ್ದು ತೋಟದಲ್ಲ, ಅವ್ರ ಸಂಬಂಧಿಕರು ಮನೆಯಲ್ಲಿ ಅವರೇನೇ ಫೋನ್ ಮಾಡಿದ ನಂತರ ಪೊಲೀಸ್ನವರು ಕರ್ಕೊಂಬಂದಿರ್ತಕ್ಕಂಥದ್ದು ಅಂಥೇಳಿ. ಮತ್ತು ಇದು ಕಿಡ್ನಾಪ್ ಅಲ್ಲ, ಇದು ಇಂಥ ಒಂದು ವ್ಯವಸ್ಥೆ ಈ ರಾಜ್ಯದ ರಾಜಕಾರಣದಲ್ಲಿ ನಾವು ಯಾವತ್ತೂ ಕೂಡ ಕೇಳೂ ಇರಲಿಲ್ಲ, ನೋಡೂ ಇರಲಿಲ್ಲ. ಆದರೆ ಇದಾಗಬಾರ್ದಿತ್ತು. ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಫಿಲಮ್ಗಳು ನೋಡ್ತಾಯಿದ್ವಿ ಚಿಕ್ಕದ್ರಲ್ಲಿ, ಆ ರೀತಿ ಅಲ್ಲ. 164 ಸ್ಟೇಟ್ಮೆಂಟ್ನ 7 ಡೇಸ್ ಆದರೂ ಕೊಡಿಸ್ತಿಲ್ಲ ಅಂದರೆ ಅರ್ಥ ಆಗಬೇಕಲ್ವ ಇದು ಉದ್ದೇಶ ಏನಿದೆ ಅಂಥೇಳಿ. ಆಮೇಲೆ ಸಂಜೆ ಇವರು ಅಡ್ವೊಕೇಟ್ ಇದ್ದಾರೆ. ರಾತ್ರಿ 2ನೇ ತಾರೀಕು ರಾತ್ರಿ 9:05ಕ್ಕೆ ಎಫ್‌ಐಆರ್ ಆಗುತ್ತೆ ರೇವಣ್ಣವ್ರ ಮೇಲೆ. ಬೆಳಿಗ್ಗೆ 12:30ಗೆ ಆ ಸತೀಶ್ ಬಾಬುನ ಹೆಬ್ಬಾಳ್ ಬೇಕ್ರಿ ಹತ್ರ ಇದ್ದವ್ರನ್ನ ಅರೆಸ್ಟ್ ಮಾಡ್ಕೊಂಡು ತೊಗೊಂಡೋಗ್ತಾರೆ.
ಅಂದರೆ ಎಫ್‌ಐಆರ್ಗಿಂತ ಮುಂಚೆನಾ?
ಮುಂಚೆ. ಇದು ಎಲ್ಲಾದರೂ ಕೇಳಿದ್ದೀರಾ? ಅವ್ರಿಗೇನು ಕನಸು ಬಂದಿತ್ತಾ? ಈಗ ಆ ಬೇಕ್ರಿನಲ್ಲಿ ರೆಕಾರ್ಡ್ ಆಗಿತ್ತಲ್ಲ ವಿಡಿಯೋ, CCTV footage, ಅದನ್ನು ಹಾರ್ಡ್ ಡಿಸ್ಕ್ನೇ ಎತ್ಕೊಂಡೋಗಿ 7 ದಿವಸ ಆದಮೇಲೆ ಕೊಡ್ತಾರೆ. ಪಾಪ ಅದು ಬೇರೆ ಕಡೆ ರೆಕಾರ್ಡ್ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಹಲವಾರು CCTV ಇರ್ತದೆ ಹೆಬ್ಬಾಳ್ ಸರ್ಕಲ್ಲಿ ಅಂತ. ಇದು ಯಾಕೆ? ಆದರೆ ನೀವು ನಿಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ನಮ್ಮ ಹಲವು ಕಾರ್ಯಕರ್ತರು, ಮುಖಂಡರು ಪೊಲೀಸ್ ಸ್ಟೇಷನ್ಲಿ ಏನೂ ತಪ್ಪು ಮಾಡದೆ 5-6 ದಿವಸ ಅವ್ರ ಕುಟುಂಬಕ್ಕೆ ಎಷ್ಟು ನೋವಾಯ್ತದೆ. ಇಂಥ ವ್ಯವಸ್ಥೆ ಯಾಕೆ ಬೇಕು?
ಮಹಿಳೆ ಮಹಿಳೆ ಮೇಲೆ, ಮಹಿಳೆ ಹೇಳಿಕೆ ಗಮನಿಸ್ತಾರ ಅಂತ ಅವ್ರ
ಒತ್ತಡ ಆಗ್ತಾ ಇದ್ದಾರೆ ಸರ್ ಮಹಿಳೆ ಮೇಲೆ.
ಅಲ್ಲ, ಈಗ ಅವ್ರು ಏನು ಹೇಳ್ತಾರೆ, 161 ಸ್ಟೇಟ್ಮೆಂಟು ಪೊಲೀಸ್ನಲ್ಲಿ ತೊಗೊಂಡಿದ್ದೀವಿ ಅಂತ ಹೇಳ್ತಾರೆ.
ಮಗನ ಜೊತೆಗೂ ಮಾತಾಡಕ್ ಬಿಟ್ಟಿಲ್ಲ ಅನ್ನೋ ಹೇಳಿ.
ಆದರೆ ಆ್ಯಕ್ಟ್ ಏನು ಹೇಳುತ್ತೆ?
ಜಡ್ಜ್.
376ಅಲ್ಲಿ ಏನು ಹೇಳುತ್ತೆ? ತಕ್ಷಣ ಮ್ಯಾಜಿಸ್ಟ್ರೇಟ್ ಮುಂದೆ 164 ಸ್ಟೇಟ್ಮೆಂಟ್ ಆಗಬೇಕು ಅಂತ ಹೇಳ್ತಾರೆ. 7 ಡೇಸ್ ಬೇಕಾ ಕೊಡೋಕ್ಕೆ? ಯಾಕೆ ಕೆಲವು ಪೊಲೀಸ್ ಅಧಿಕಾರಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಇದು ಸರಿನಾ, ರಾಜಕೀಯ ವ್ಯವಸ್ಥೆಗೋಸ್ಕರ ಈ ಥರ ಮಾಡ್ತಾಯಿದ್ದೀರಲ್ಲ, ಎಲ್ರಿಗೂ ಗೊತ್ತಿದೆ ಇದು ವ್ಯವಸ್ಥಿತ ಸಂಚು ಅಂಥೇಳಿ. ರೇವಣ್ಣವ್ರನ್ನ ನಿಮಗೆ ಗೊತ್ತಾಗ್ತಾ ಇದೆ. ಹೋಗಿ ಎಲ್ಲೆಲ್ಲಿ ಇನ್ನೂ ಅವರೆಲ್ಲ ಆಚೆ ಬರಲಿ. ಎಷ್ಟು ಜನನ ಅವ್ರ ಸಂಬಂಧಿಕರನ್ನ ಕರ್ಕೊಂಡೋಗಿ ಇರ್ಸ್ಕೊಂಡಿದ್ದೀರಿ? ಕಂಪ್ಲೇಂಟ್ ಕೊಟ್ರಲ್ಲ, ಆ ಹುಡುಗ ಎಲ್ಲಿದ್ದಾರೆ? ಯಾಕೆ ನಿಮ್ಗೆ ಅಷ್ಟು ಭಯ? ನಿಜವಾಗಿ ಅಪಹರಣ ಆಗಿದ್ದರೆ ಕಂಪ್ಲೇಂಟ್ ಕೊಟ್ಟವನಂಥವ್ರು ಎಲ್ಲಿದ್ದಾರೆ? ಯೋಚನೆ ಮಾಡಬೇಕಲ್ಲ.
ಸರ್, ನಿಮ್ಮ ಎವಿಡೆನ್ಸ್ ಇದೆಯಾ ಸರ್? ಯಾಕಂದರೆ ನೀವು ಎಫ್ಐಆರ್ ಹಾಕಿಂತ ಮುಂಚೆನೇ ಅರೆಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಇದೆಯಲ್ಲ,
ಹಾಂ,
ನೀವು ಹೋಗಿ ಅಲ್ಲಿ ಹೆಬ್ಬಾಳ್ ಬೇಕ್ರಲ್ಲಿ ನಮ್ಮ ಹತ್ರ ರೆಕಾರ್ಡ್ ಇದೆಯಲ್ಲ, ಕೋರ್ಟಿಗೆ ಕೊಡ್ತಾ ಇದ್ದೀವಲ್ಲ.
ನಿಮ್ಮ ಹತ್ರ ಇದೆ.
ಇವತ್ತು 9:05ಕ್ಕೆ FIR ಆಗಿರೋದು ನಿಮಗೆ ಗೊತ್ತಿದೆ.
ಹೌದು,
ಬೆಳಗ್ಗೆ ಅವ್ರನ್ನ ಕರ್ಕೊಂಡೋಗಿರೋದು 12:30 ಗಂಟೆಗೆ ಬನ್ನಿ. ಯಾವ ಕಾರು, ಎಲ್ಲಿಂದ ಕರ್ಕೊಂಡೋದ್ರು, ಯಾವ ಬೇಕ್ರಿಯಿಂದ ಕರ್ಕೊಂಡೋದ್ರು? ಆ ಕರ್ಕೊಂಡು ಹೋಗುವಾಗ ಎದುರುಗಡೆ ತರಕಾರಿ ಅಂಗಡೀಲಿ ರೆಕಾರ್ಡ್ ಆಗಿಲ್ವಾ? ಇವತ್ತು ಕೋರ್ಟಿಗೆ ಕೊಡ್ತಾ ಇದ್ದಾರಲ್ಲ ಅಡ್ವೊಕೇಟು. ಆಯಿತು, ಆ ಹಾರ್ಡ್ ಡಿಸ್ಕ್ ಯಾಕೆ ತೊಗೊಂಡೋದ್ರು?
ಪೊಲೀಸವರೇ ಕರ್ಕೊಂಡು ಹೋಗಿರೋದು.
ತೊಗೊಂಡೋಗಿ ಯಾಕೆ ಡಿಲೀಟ್ ಮಾಡಿಕೊಟ್ಟವ್ರೆ? ಆ ಹುಡುಗ ಅಲ್ಲಿ ವಿವಾ ಒಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೋತಾನೆ, ಅದು ಪಾಪ ಅವ್ನು ಇನ್ನೊಂದು ಕಡೆ ಫಾರ್ವರ್ಡ್ ಮಾಡೋನಾಲೆ, ಅದನ್ನು ತಗೊಂಬಂದು ಡಿಲೀಟ್ ಮಾಡ್ತೀರಿ. ಇದು ವ್ಯವಸ್ಥೆನಾ? ಇಷ್ಟೊಂದು ಕೆಟ್ಟ ವ್ಯವಸ್ಥೆನಲ್ಲಿ ನಡ್ಕೋಬೇಕಾ?
ಬಟ್ ಹಸ್ತಕ್ಷೇಪ ಮಾಡ್ತಿಲ್ಲ ಅಂತ ಹೇಳಿ CM ಮತ್ತು DCM ಎರಡು ಹೇಳ್ತಾರೆ.
ನನಗೆ ಗೊತ್ತಿಲ್ಲ. ನಾವು ಇದು ಸರಿನಾ? ರಾಜ್ಯದ ಜನ ನೋಡ್ತಾ ಇದ್ದಾರೆ. ಆ ಅಪಹರಣ ಆದಂಥ ಮಹಿಳೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಪ್ರೊಡ್ಯೂಸ್ ಮಾಡಬೇಕಲ್ಲ, ಅವ್ರ ಸಂಬಂಧಿಕರನ್ನೆಲ್ಲ ಯಾಕೆ ಕರ್ಕೊಂಡು ಹೋಗಿದ್ರಿ? ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾರು ಆಟೋ ಕಾರಲ್ಲಿ ಬಂದಿದ್ದರು, ಯಾರು ಒಬ್ಬ ಮೈಸೂರು ಜಿಲ್ಲೆಯ ಒಂದು ಸಬ್ ಇನ್ಸ್ಪೆಕ್ಟ್ರು ಕರ್ಕೊಬಂದು ಕಂಪ್ಲೇಂಟ್ ಕೊಡಿಸಿದ್ರು, ಖಾಲಿ ಪೇಪರ್ಗೆ ಸೈನ್ ಹಾಕ್ಕೊಂಡ್ರು. ಎಲ್ಲ ದಾಖಲಾತಿಗಳು ಕೂಡ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆಗೆ ಗೊತ್ತಾಗುತ್ತೆ.
ಕೋರ್ಟ್ಗೆ ಏನು ಕೊಡ್ತಾ ಇದ್ದೀರಾ ಸರ್ ಇವತ್ತು ಎವಿಡೆನ್ಸ್?
ಕೋರ್ಟ್ಗೆ ನಮ್ಮ ಅಡ್ವೊಕೇಟು CV Nagesh ಅವರು ಇದ್ದಾರೆ, ಅವರ ಅಡ್ವೊಕೇಟು ಅವ್ರು ಕೊಡ್ತಾ ಇದ್ದಾರೆ. ನಾನು ಬೇರೆ ಯಾವ ವಿಚಾರನೂ ಇಲ್ಲಿ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಬಟ್ ಇದು ಒಂಥರ ಯಾಕೊಂಬ ತೀರಾ ಇಂಥ ಒಂದು ವ್ಯವಸ್ಥೆನ, ಇಂಥ ಒಂದು ಷಡ್ಯಂತ್ರನ ಇಷ್ಟೊಂದು ಕೆಲವು ಅಧಿಕಾರಿಗಳು ಈ ರೀತಿ ನಡ್ಕೊಳ್ಳುವಂಥದ್ದನ್ನು ನಾವು ಆಗಲೇ ಹೇಳಿದ್ನಲ್ಲ, ಹಿಂದಿ ಪಿಕ್ಚರ್ ಅಲ್ಲಿ ಇಲ್ಲಿ ನೋಡ್ತಿದ್ವಿ, ನಂತರ ನಮ್ಮ ಕಣ್ಮುಂದೆನೇ ಈ ರೀತಿ ನಡೆದೋಯ್ತಲ್ಲ.
ಷಡ್ಯಂತ್ರ.
ಆಮೇಲೆ ನಮ್ಮ ಮುಖಂಡರುಗಳು ಕಾರ್ಯಕರ್ತರನ್ನ 4-5 ಜನ ಕರ್ಕೊಂಡು ಹೋದ್ರಲ್ಲ, ಇದು ಅಪಹರಣ ಅಲ್ಲ ಅಂತ ನಿಮ್ಗೆ ಗೊತ್ತಿದ್ರು ಕೂಡ, ಇದು ಸಂಚು ಅಂತ ಗೊತ್ತಿದ್ರು ಕೂಡ, ಅವ್ರ ಮನಸ್ಸು ಅವ್ರ ಮನೆಗಳಿಗಾಗಿರ್ತಕ್ಕಂಥ ನೋವು ನಿಮ್ಗೆ ಒಳ್ಳೇದಾಗುತ್ತಾ? ನೀವು ಅನುಭವಿಸಲ್ವಾ?
ಯೋಚನೆ ಮಾಡಿ.
ಸರ್, ಆ ಮಹಿಳೆಯನ್ನು ಎಲ್ಲಿರಿಸಿದ್ರು ಅಂತ ತೋಟದ ಮನೆ ಹೇಳ್ತಾ ಇದ್ರಲ್ಲ ಸರ್, ಕಾಳೆಗೌಡ ಅಲ್ಲಿ ಆ ಒಬ್ಬ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕ ಹೇಳ್ತಾನೆ, ನನ್ನ ಮೇಲೂ ಕೂಡ ಪೊಲೀಸ್ನವರು ಹಲ್ಲೆ ಮಾಡಿದ್ರು ಅಂತ.
ಮತ್ತು ನೀವು ಅರ್ಥ ಮಾಡ್ಕೋಬೇಕಲ್ಲ.
ಬಟ್ ಮಹಿಳೆ ಅಲ್ಲೇ ಇದ್ರು ಅಂತ ಹೇಳ್ತಾರೆ.
ಮಹಿಳೆ, ನಾವು ನಿಮ್ಗೆ ಮೊನ್ನೆ ಹೇಳಿದ್ವಿ, ಮಹಿಳೆ ಹೋಗಿ ಇರೋಕ್ಕೂ ಮಹಿಳೆ ಏನು ಮಾಡ್ತಿದ್ರು ಅಂತ ಹೇಳಿದ್ರು, ಕುರಿ ಮೇಯಿಸ್ಕೊಂಡಿದ್ರು ಅಂತ ಹೇಳಿದ್ರು. ಹಾಗಿದ್ರೆ ಅಪಹರಣ ಹೇಗಾಗುತ್ತೆ? ನೀವು ಯಾಕೆ ಹೋಗಿ ಅಲ್ಲಿ ತೋಟದಲ್ಲೆಲ್ಲ ಹೆದರಿಸ್ತೀರಿ? ಆಯಿತು, ಆ ತೋಟದಲ್ಲಿ ಅಂತ ಸ್ಟೇಟ್ಮೆಂಟ್ ಕೊಟ್ರಲ್ಲ, ತೋಟದಲ್ಲಿ ಅವ್ರನ್ನ ರೆಸ್ಕ್ಯೂ ಮಾಡಿರ್ತಕ್ಕಂಥದ್ದು ರೆಕಾರ್ಡ್ಸ್ ನೀವು ಸಬ್ಮಿಟ್ ಮಾಡಿದ್ದೀರಾ ನ್ಯಾಯಾಲಯಕ್ಕೆ? ಮಜೂರು ಮಾಡಿದ್ದೀರಾ? ಯಾಕೆ ಯಾಕೆ ಇಂಥ ವ್ಯವಸ್ಥೆ? ಯಾರ ಅಡಿನಲ್ಲಿ ಕೆಲಸ ಮಾಡ್ತಾಯಿದ್ದೀರಿ? ಯೋಚನೆ ಮಾಡಿ, ಕಾನ್ಷಿಯಸ್ಸಿಗೆ ಮಾಡಿ. ತಪ್ಪಿದರೆ ನಾವು ಯಾರನ್ನು ಕೂಡ ರಕ್ಷಣೆ ಮಾಡೋ ಪ್ರಶ್ನೆನೇ ಇಲ್ಲ. ನೀವೇ ಪ್ರತಿ ದಿವಸದ ವ್ಯವಸ್ಥೆಗಳು ನೋಡ್ತಾ ಇದ್ದೀರಿ. ಎಲ್ಲೂ ಬೇಡ, 164 ಸ್ಟೇಟ್ಮೆಂಟ್ನ ಇಲ್ಲಿವರೆಗೆ ಯಾಕೆ ಕೊಡಿಸಿಲ್ಲ? ಅವ್ರು ಹೇಳಬೇಕಲ್ಲ, ಆ ತಾಯಿ ಯಾರು ಕಿಡ್ನ್ಯಾಪ್ ಆಗಿದೆ ಅಂತ ಹೇಳಿ ನೀವು ಕಂಪ್ಲೇಂಟ್ ಮಾಡಿದ್ದೀರಿ, ಅವ್ರು ಹೇಳಬೇಕಲ್ಲ. ಇಷ್ಟೆಲ್ಲ ಒಂದು ರಾಜಕೀಯ ಪಕ್ಷದ ಒಬ್ಬ ಮುಖಂಡರಿಗೆ ಕಪ್ಪು ಮುಕ್ಕಿ ಮಸಿ ಬೆಳೀಲಿಕ್ಕೆ ಇಷ್ಟೆಲ್ಲ ಬೇಕಾ? ಅರ್ಥ ಆಯ್ತಾ ಅಲ್ಲ?
Yes sir.
Thank you.